ದೇಶಕ್ಕೆ ಸ್ವತಂತ್ರ ಬಂದು ಸುಮಾರು 70 ವರ್ಷ ಗತಿಸಿದರೂ ಕೂಡ ಈ ದೇಶದಲ್ಲಿ ಜಾತೀಯತೆ, ಅಸ್ಪೃಶ್ಯತೆ, ಅಸಮಾನತೆ ತಾಂಡವವಾಡುತ್ತಿದೆ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಇವತ್ತು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ಶ್ರೀ BR Gavai ಅವರ ಮೇಲೆ ಶೂ ಎಸೆದ ಪ್ರಕರಣವನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ನಾನು ಅತ್ಯಂತ ತೀವ್ರವಾಗಿ, ಉಗ್ರವಾಗಿ ಖಂಡಿಸುತ್ತೇನೆ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಹುಟ್ಟಿದಂಥ ಈ ನಾಡಿನಲ್ಲಿ ಗಾಂಧಿ ಅಂತವರು ಈ ಭೂಮಿ ಮೇಲೆ ನಡೆದಾಡಿದಂಥ ಈ ಪುಣ್ಯ ಭೂಮಿಯಲ್ಲಿ ಇನ್ನೂ ಈ ಅಸ್ಪೃಶ್ಯತೆ ಜೀವಂತವಾಗಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಇವತ್ತು ಭಾರತ ದೇಶ ಅಷ್ಟು ಬಲಿಷ್ಠ ಆಗಿದೆ, ಸದೃಢವಾಗಿದೆ, ದೇಶದ 2-3ನೇ ಸ್ಥಾನದಲ್ಲಿದೆ. ಯಾವ ಸ್ಥಾನದಲ್ಲಿದ್ದಲ್ಲೂ ಇದ್ರೂ ಕೂಡ ನಿಮ್ಮಲ್ಲಿ ಇರ್ತಕ್ಕಂಥ ಕೊಳಕು ಮನಸ್ಥಿತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಅದೇ ದೃಷ್ಟಿಯಲ್ಲಿ ನೋಡಿದಿರಿ. ಇವತ್ತ BR Gavai ಅವರು ಹುಟ್ಟಿನಿಂದ ಈ ಸ್ಥಾನಗಳಿಗೆ ಬರಬೇಕಾದ ಸಾಕಷ್ಟು ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸಿ ಇವತ್ತು ಇಂಥ ಒಂದು ಉನ್ನತ ಸ್ಥಾನಕ್ಕೆ ಬಂದು ಕೂತಾರೋ ಅವರಿಗೆ ನೀವು ಈ ರೀತಿ ಶೂ ಎಸೆದು ಅವಮಾನಗೊಳಿಸೋದು ನಿಜವಾಗಿ ಇದು ಭಾರತ ದೇಶಕ್ಕೆ ಒಂದು ಕಪ್ಪು ಚುಕ್ಕೆ ಅಂತೇಳಿ ನಾ ಅಭಿಪ್ರಾಯ ಹೇಳಿ ಪಡಿಸ್ತೀನಿ, ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ನಾವು ಇನ್ನೂ ಬಹಳ ಮುಂದುವರೆದ ರಾಷ್ಟ್ರಗಳಲ್ಲಿ ಹೇಳ್ತೀವಿ, ನಾವು ಬಹಳ ಮುಂದುವರೆದ್ವಿ ಅಂತ ಹೇಳ್ಕೊತ ಬರ್ತೀವಿ ಕರೆ, ಆದ್ರೆ ನಮ್ಮ ಕೊಳಕು ಮನಸ್ಸು ಇನ್ನೂ ಹೋಗಿಲ್ಲ. ನಾವು ವಿಶಾಲ ಮನಸ್ಸಿನಿಂದ ನೋಡ್ಬೇಕು. ನಾವು ಇವತ್ತು ಅಂಬೇಡ್ಕರ್ನು ಕೂಡ ಏನ್ ಮಾಡಿದ್ರು ಇವರು? ಅಂಬೇಡ್ಕರ್ ಬಾಬಾ ಸಾಹೇಬರು ಹುಟ್ಟಿದ್ದು ದಲಿತರು, ಅವ್ರ ಹರಿಜನ್ ಕೇರಿಯಿಂದ ಬಂದವರು ಅನ್ನೋ ದೃಷ್ಟಿಯಿಂದ ನೀವು ಇಲ್ಲಿವರೆಗೂ ಅವ್ರು ನೀವು ಭಾರತ ರತ್ನ ಕೊಡಕ್ ಮುಂದೆ ಮಾಡಿದ್ರಿ. ಅವ್ರಿಗೆ ದೆಹಲಿ ಒಳಗೆ ಅವ್ರಿಗೆ ಇದು ಮಾಡಕ, ಶವ ಸಂಸ್ಕಾರ ಮಾಡಕ ಜಾಗ ಕೊಡಕ್ಕೂ ನೀವು ಮುಂದೆ ನೋಡಿದ್ರಿ. ಇದನ್ನೆಲ್ಲ ನೋಡಿದ್ರೆ ನಿಜವಾಗಿಯೂ ನಾವೆಲ್ಲ ಪ್ರಜ್ಞಾವಂತರು, ಈ ದೇಶದ ನಾಗರಿಕರಾಗಲಿ, ಪ್ರಜ್ಞಾವಂತರಾಗಲಿ, ವಿಚಾರವಾದಿಗಳಾಗಲಿ ಎಲ್ಲರೂ ತಲೆ ತಗ್ಗಿಸುವಂತ ವಿಚಾರ. ಮುಂಬರುವ ದಿನಗಳಲ್ಲಿ ಇಂಥ ಈ ಏನು ಘಟನೆಗಳದಾವ ಇವು ನಡಿಬಾರ್ದಂತ ನಾನು ನೇರವಾಗಿ ಹೇಳ್ತೀನಿ. ಈ ಇದಕ್ಕೆ ನಾವು ಈ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನಮ್ಮ ಬಣದ ಪರವಾಗಿ, ನಮ್ಮ ನಾಗವಾರ ಬಣದ ಪರವಾಗಿ ಇವತ್ತೆಲ್ಲ ಕಡೆ ಜಿಲ್ಲಾ ಕೇಂದ್ರಗಳಲ್ಲಿ ನಾನು ಸೂಚನೆ ಕೊಟ್ಟಿನಿ. ಇದನ್ನು ದಲಿತ ಈ ಘಟನೆಯನ್ನು ತೀವ್ರವಾಗಿ ಖಂಡನೆ ಮಾಡಬೇಕು ಮತ್ತು ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ DC ಜಿಲ್ಲಾಧಿಕಾರಿಗಳ ಮುಖಾಂತರ DC ಅವರಿಗೆ ಮನವಿ ಕೊಟ್ಟು ಇದನ್ನು ಖಂಡನೆ ಮಾಡಬೇಕು. ಆಯಾ ಜಿಲ್ಲಾ ಕೇಂದ್ರದಲ್ಲಿ ದಲಿತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ತಾಸು ಧರಣಿ ಮಾಡಿ ಆಮೇಲೆ ಪ್ರತಿಭಟನೆ ಮಾಡಿ ಆ ಮನವಿಯನ್ನು ಅರ್ಪಿಸಬೇಕಂತ ನಾವೆಲ್ಲ ಜಿಲ್ಲೆಗಳಿಗೆ ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೀನಿ. ನನ್ನ ಜೊತೆ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಂತ ಶ್ರೀ ಕೆಂಪಣ್ಣ ಸಾಗ್ಯ, ಹಾಗೂ ಶ್ರೀ ವೆಂಕಟೇಶ್ ಮೂರ್ತಿ ಆನೇಕಲ್, ಪ್ರಭು ಕೆಲೂರ್, ಪ್ರಕಾಶ್ ಕೆಲೂರ್, ಪ್ರಭು ಮೇಗಲ್ಮಣಿ ಹಾಗೂ ಚಂದ್ರ ಚಕ್ರವರ್ತಿ ಮತ್ತು ಇನ್ನೂ ಹಲವಾರು ನಮ್ಮ ನಾಯಕರ ಜೊತೆ ಸೇರಿ ಇವತ್ತು ನಾವೆಲ್ಲ ಇಡೀ ರಾಜ್ಯದ ತುಂಬ ನಾಳೆಗೆ ನಾವು ಇದು ಮಾಡಿದ್ವಿ, ಸ್ಟ್ರೈಕ್ ಮಾಡಲಿಕ್ಕೆ, ಪ್ರತಿಭಟನೆ ಮಾಡಲಿಕ್ಕೆ ಆದೇಶ ಮಾಡಿದ್ದೀವಿ. ಅದಕ್ಕೆ ನಾವು ಇಂಥ ಘಟನೆಯನ್ನ ಅತ್ಯಂತ ತೀವ್ರವಾಗಿ ಖಂಡಿಸುವ ಮುಖಾಂತರ ಇದು ನಿಲ್ಲಬೇಕು. ಯಾವಾಗ ನಿಲ್ಲೋದಿದೆ? ಇನ್ನೂವರೆಗೆ ನಿಲ್ಲಂಗಿಲ್ಲ ಅಂದ್ರೆ 70 ವರ್ಷ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರು, ಎಂತ ದೊಡ್ಡ ಸಂವಿಧಾನ ಕೊಟ್ಟರು, ಇಡೀ ವಿಶ್ವನ ಮೆಚ್ಚುತ್ತದ ಅಂತ ಸಂವಿಧಾನ ಇದ್ದು ಇವತ್ತು ನೀವು ಇನ್ನೂ ಇಂಥ ಸಣ್ಣ ಮನುಷ್ಯನಾಗ ಅದು ಏನು ದೊಡ್ಡ ಘಟನೆ ಅಲ್ಲ. ಅವ್ರಿಗೆ ಹೋಗಿದ್ದಾರೆ, ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದಾರೆ. ಕೋಮುವಾದಿಗಳು, ಜಾತಿವಾದಿ ಮನಸ್ಸಿರುವಂತವ್ರು. ಅದಕ್ಕೆ ಅವರು ಧಾರ್ಮಿಕ ವಿಚಾರಗಳನ್ನ ನ್ಯಾಯಾಲಯತನ ತರಬೇಡ್ರಿ ಅಂತ ಹೇಳ್ಯಾರ. ಇಷ್ಟಕ್ಕಾಗಿ ಅವ್ರು ಸುಳ್ಳು ಎಸೆಯುವಂತ ಪ್ರಕರಣ ಎಂತ ತುಚ್ಛ ಮನೋಭಾವನೆ, ಎಂತ ಕೆಟ್ಟ ಮನೋಭಾವನೆ, ಎಂತ ದುಷ್ಟ ಭಾವನೆ ಅನ್ನೋದನ್ನ ಈ ದೇಶದೊಳಗೆ ನೀವು ಎತ್ತಿ ತೋರಿಸ್ತೀರಿ. ಇದನ್ನ ಸಾಕು, ಇನ್ನು ನಿಲ್ಲಿಸ್ರಿ. ಇದು ನೀವೇನ ಮಾಡಿರಿ ಅಂತ ನಾವು ಸಹಿಸುವಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ನಮ್ಮ ಜನ ಇವತ್ತು ಬಹಳಷ್ಟು ಪ್ರಜ್ಞಾವಂತರಾಗ್ಯಾರ, ಮುಂದುವರೆದಾರ, ಓದಿದವರದಾರ, ವಿದ್ಯಾವಂತರದಾರ. ಈ ಅನ್ಯಾಯ, ಈ ಶೋಷಣೆ ಇಲ್ಲಿಗೆ ನಿಲ್ಲಿ ಅಂತ ಹೇಳಿ ನನ್ನ ಈ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತೀನಿ.